ನಿನ್ನೆ ಹನಿಟ್ರ್ಯಾಪ್ ಬಗ್ಗೆ ಸಿಎಂ ಗಮನಕ್ಕೆ ತಂದಿದ್ದೇನೆ ಅಂತ ಹೇಳಿ ಪರಿಷತ್ ಸದಸ್ಯ ರಾಜೇಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ನಿನ್ನೆ ಹನಿಟ್ರ್ಯಾಪ್ ಬಗ್ಗೆ ಸಿಎಂ ಗಮನಕ್ಕೆ ತಂದಿದ್ದೇನೆ, ಸಿಎಂ ಕೂಡ ಗಾಬರಿ ಆದ್ರು ಅಂತ ಅಂದ್ಕೊಂಡಿದ್ದೇನೆ. ತುಮಕೂರಿನಲ್ಲಿ ಪರಿಷತ್ ಸದಸ್ಯ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಮಹಾನಾಯಕ ಅನ್ನೋದಕ್ಕಿಂತ ಯಾರೇ ಇದ್ರೂ ನಿಲ್ಲಬೇಕು. ಹೈಕಮಾಂಡ್ ಹಾಗೂ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಭೇಟಿ ಮಾಡಿ ದಾಖಲೆಯನ್ನ ನೀಡ್ತೇನೆ. ದಲಿತರ ಮೇಲೆ ಈ ರೀತಿ ಆಗೋದು ಒಳ್ಳೆಯ ಬೆಳವಣಿಗೆ ಅಲ್ಲ ಅನ್ನೋದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಏನೆಲ್ಲ ಆಗಿದೆ ಅನ್ನೋದನ್ನ ಸಿಎಂ ಅವರ ಗಮನಕ್ಕೆ ತಂದಿದ್ದೇನೆ. ಅವರು ಕೇಳಿಕೊಂಡು ಕಂಪ್ಲೇಂಟ್ ಅನ್ನ ಕೂಡ ಕೊಡೋದಕ್ಕೆ ಹೇಳಿದ್ದಾರೆ. ಇನ್ನು ಈ ಕುರಿತಂತೆ ಸೀರಿಯಸ್ ಆಗಿ ತನಿಖೆ ಆಗಬೇಕು ಅಂತ ಕೇಳಿದ್ದೇನೆ, ತನಿಖೆಯನ್ನ ಮಾಡಿಸ್ತೀನಿ ಅನ್ನೋದಾಗಿಯೂ ಕೂಡ ಹೇಳಿದ್ದಾರೆ. ರಾಜಣ್ಣರ ನೇರ ನುಡಿಯೇ ಟಾರ್ಗೆಟ್ಗೆ ಕಾರಣವಾಗಿದೆ. ಯಾರ ಮೇಲೂ ಕೂಡ ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾರು ಮಾಡಿದ್ದಾರೆ ಅದು ನಿಲ್ಲಬೇಕು. ನಾನು ಹೈಕಮಾಂಡ್ ಭೇಟಿ ಮಾಡ್ತೇನೆ, ಅವರೊಂದಿಗೆ ಮಾತನಾಡ್ತೇನೆ ಅನ್ನೋದಾಗಿ ಎಂಎಲ್ಸಿ ರಾಜೇಂದ್ರ ಹೇಳಿಕೆ ಕೊಟ್ಟಿದ್ದಾರೆ.
ನಿನ್ನೆ ರಾತ್ರಿ ನಾನು ಮುಖ್ಯಮಂತ್ರಿಗಳನ್ನ ಸಂಜೆ 6 ಗಂಟೆಗೆ ಭೇಟಿ ಮಾಡಿದ್ದೀನಿ. ಭೇಟಿ ಮಾಡಿ ಅವ್ರಿಗೆ ಏನೆಲ್ಲ ಆಗಿದೆ ವಿಚಾರಗಳನ್ನ ನಾನು ಅವ್ರಿಗೆ ಗಮನಕ್ಕೆ ತಂದಿದ್ದೀನಿ. ಸೊ ಅವರು ಅದನ್ನೆಲ್ಲ ಕೇಳಿಸ್ಕೊಂಡು ಆಯಿತು, DG ಅವ್ರಿಗೆ ಒಂದು ಕಂಪ್ಲೇಂಟ್ ಕೊಡು ಅಂತ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾನು ಒಂದೆರಡು ದಿವಸ ಇದಕ್ಕೆ ಸಂಬಂಧಪಟ್ಟ ಲಾಯರ್ಗಳ ಹತ್ರ ಏನೆಲ್ಲ ದಾಖಲೆಗಳಿದೆ ಅದನ್ನು ಮಾತಾಡ್ಕೊಂಡು ನಾನು DG ಅವ್ರಿಗೆ ಕಂಪ್ಲೇಂಟ್ ಕೊಡ್ತೇನೆ.
ಸೇಮ್ ಏನು ರಿಯಾಕ್ಷನ್ ಇತ್ತು ಸರ್ ಸೇಮ್?
ಇಲ್ಲ, CM reaction ಅಂತೇಳಿ ಜನರಲಾಗಿ ಸ್ವಲ್ಪ ಗಾಬರಿ ಆಗ್ತಾರಲ್ಲ, ಸೊ ಈ ಥರ ಎಲ್ಲ ನಡೀತಾ ಇದೆಯಾ ಅನ್ನೋದನ್ನು ನೆನ್ನೆ ಮುಖ್ಯಮಂತ್ರಿಗಳು ಸ್ವಲ್ಪ ಗಾಬರಿ ಆದರು ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಅದಕ್ಕೆ ಏನೆಲ್ಲ ಇತ್ತು ಮಾಹಿತಿ ಕೊಟ್ಟಿದ್ದೀನಿ, ಇನ್ವೆಸ್ಟಿಗೇಟ್ ಮಾಡಲೇಬೇಕು ಸೀರಿಯಸ್ ಆಗಿ ಅಂತ ಹೇಳಿದ್ದೀನಿ, ಮಾಡಿಸ್ತೀನಿ ಅಂತಲೂ ಹೇಳಿದ್ದಾರೆ.
ಸರ್, ಈಗ ಮಹಾನಾಯಕ ಮಹಾನಾಯಕ ಅಂತ ಬರ್ತಿದ್ದಾರೆ. ಯಾವ ಪಾರ್ಟಿಯ ಮಹಾನಾಯಕ? ಯಾಕೆಂದ್ರೆ ಈಗ ಪಾರ್ಟಿಲಿರೋರು ಎದುರ್ಕೊಳ್ಳುವಂಥದ್ದು ದೊಡ್ಡ ವಿಚಾರ ಇರುವಂಥದ್ದು. ಈಗ ಯಾರಾದ್ರೂ ಒಂದು ಪಾರ್ಟಿಗೆ ಒಂದು ಸೇರ್ಬೇಕು ಅಂತಂದ್ರೆ ಎದುರ್ಕೋತಾರೆ, ಈ ಪಾರ್ಟಿಲಿ ಹಿಂಗಿರುತ್ತಾ ಅಂತಾರೆ.
ಅಲ್ಲ,
ಯಾರು ಸರ್ ಮಹಾನಾಯಕ?
ಮಹಾನಾಯಕ ಅಂತ ಟೈಟಲ್ ಕೊಟ್ಟಿರೋದು ನೀವಪ್ಪ, ಯಾರಿದ್ದಾರೆ ಮಹಾನಾಯಕ ಅಂತ ಹೇಳಿದ್ರೆ? ಸೊ ಮಹಾನಾಯಕ ಅನ್ನೋದಕ್ಕಿಂತ ಯಾರೇ ಮಹಾನಾಯಕರಿದ್ರು ಇದು ಅಂತ್ಯ ಆಗಬೇಕು. ಸೊ ನಿಲ್ಲಬೇಕು. ಇದು ಬರೀ ರಾಜಣ್ಣ ಅವ್ರ ಮೇಲೆ ಆಗುವಂಥದ್ದಲ್ಲ, ಒಬ್ಬ ಸಮಾಜದಲ್ಲಿ ಒಬ್ಬ ಗೌರವಯುತವಾದಂಥ ವ್ಯಕ್ತಿ ಮೇಲೆ ಈ ಥರ ಆಗುವಂಥದ್ದು. ಯಾಕಂದರೆ ರಾಜಣ್ಣವರೊಬ್ಬ ಹಿಂದುಳಿದ ದಲಿತ ನಾಯಕ ಇವತ್ತು ರಾಜ್ಯದಲ್ಲಿ. ಸೊ ಇಂಥವ್ರು ದಲಿತರ ಮೇಲೆ.
ಎಸ್, ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಯೋಗೇಶ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಯೋಗೇಶ್, ಇನ್ನು ನೆನೆ ಹನಿಟ್ರ್ಯಾಪ್ ಬಗ್ಗೆ ಸಿಎಂ ಜೊತೆಗೆ ಮಾತನಾಡಿದ್ದೇನೆ ಅನ್ನೋದಾಗಿ ಪರಿಷತ್ ಸದಸ್ಯ ರಾಜೇಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಕುರಿತ ಡೀಟೇಲ್ಸ್ ಏನಿದೆ?
ದಿವ್ಯಾ, ಕಳೆದ ರಾತ್ರಿ ಬೆಂಗಳೂರಿನಲ್ಲಿ ರಾಜೇಂದ್ರ ಅವರು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿದ್ದಾರೆ. ನಡೆದಂತ ಘಟನೆಗಳನ್ನ ಸವಿವರವಾಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದಾದ ನಂತರ ಸಮಗ್ರವಾಗಿ ತನಿಖೆ ಆಗ್ಬೇಕು ಅಂತ ಕೂಡ ಮನವಿಯನ್ನ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಇದಾದ ನಂತರ ತುಮಕೂರಲ್ಲಿ ಅವರು ಇವತ್ತು ಈಗ ಸಂಬಂಧಪಟ್ಟ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜಣ್ಣ ಯಾಕೆ ಟಾರ್ಗೆಟ್ ಆಗಿದ್ದಾರೆ ಅಂದ್ರೆ ಅವ್ರ ನೇರ ನುಡಿ ಕಾರಣ ಈಗ ಟಾರ್ಗೆಟ್ ಆಗಿದೆ ಅಂತ, ಇದರಿಂದ ಮಹಾನಾಯಕನ ಕೈವಾಡ ಇರ್ಬೋದು ಅಂತ ರಾಜೇಂದ್ರ ಅವರು ಕೂಡ ಹೇಳ್ಕೊಂಡಿದ್ದಾರೆ. ಮಹಾನಾಯಕ ಯಾರು ಅಂತಂದ್ರೆ ಈಗಾಗಲೇ ಎಲ್ಲರೂ ಈಗ ಮಾಧ್ಯಮದವರೇ ಈಗ ಮಹಾನಾಯಕನ ಒಂದು ಕೊಟ್ಟಿದ್ದಾರೆ, ಹಾಗಾಗಿ ಅವ್ರ ಹೆಸರನ್ನ ಹೇಳೋಕೆ ಆಗಲ್ಲ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಮತ್ತೆ ಇವತ್ತು ನಿನ್ನೆ ಅಷ್ಟೇ ಮಧುಗಿರಿಯಲ್ಲಿ ಹೇಳ್ಕೊಂಡಿದ್ರು, ಏನು ರಾಜೇಂದ್ರ ಅವರು ಕುಣಿಗಲ್ ಇಂದ ಹೇಮಾವತಿ ಲಿಂಕ್ ಕೆನಾಲ್ ವಿಚಾರವಾಗಿ ಒಂದಷ್ಟು ಕರೆಗಳು ಬರ್ತಾ ಇದೆ, ಬೆದರಿಕೆ ಕರೆಗಳು ಅನ್ನೋ ವಿಚಾರಕ್ಕೆ. ಅದರಲ್ಲಿ ಆ ವಿಚಾರ ಸಂಬಂಧಪಟ್ಟ ಇವತ್ತು ಯಾರು ಕರೆಗಳನ್ನ ಮಾಡ್ತಿದ್ರು ಅನ್ನೋದನ್ನ ಗ್ರಾಮ ಅಂತ ಹೇಳ್ಕೊಂಡಿದ್ದಾರೆ. ಗ್ರಾಮ ಪಂಚಾಯತಿ ಸದಸ್ಯರು ನನಗೆ ಮತ್ತು ತಂದೆಗೆ ವಿರೋಧವಾಗಿ ಕೆಲಸ ಮಾಡ್ತೀರಾ ಅಂತ ಹೇಳ್ಕೊಂಡು ಕರೆಯನ್ನ ಮಾಡಿದ್ರು ಅಂತ ಹೇಳ್ಕೊಂಡಿದ್ದಾರೆ Divya.
Okay, thank you Yogesh ನಿಮ್ಮೆಲ್ಲ ಮಾಹಿತಿಗಾಗಿ.
ಇಲ್ಲ, ಸಿಎಂ ರಿಯಾಕ್ಷನ್ ಅಂತೇಳಿ ಜನರಲಾಗಿ ಸ್ವಲ್ಪ ಗಾಬರಿ ಆಗ್ತಾರಲ್ಲ, ಸೊ ಈ ಥರ ಎಲ್ಲ ನಡೀತಾ ಇದೆಯಾ ಅನ್ನೋದನ್ನು ನೆನ್ನೆ ಮುಖ್ಯಮಂತ್ರಿಗಳು ಸ್ವಲ್ಪ ಗಾಬರಿ ಆದರು ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಅದಕ್ಕೆ ಏನೆಲ್ಲ ಇತ್ತು ಮಾಹಿತಿ ಕೊಟ್ಟಿದ್ದೀನಿ, ಇನ್ವೆಸ್ಟಿಗೇಟ್ ಮಾಡಲೇಬೇಕು ಸೀರಿಯಸ್ ಆಗಿ ಅಂತ ಹೇಳಿದ್ದೀನಿ, ಮಾಡಿಸ್ತೀನಿ ಅಂತಲೇ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.